ಮಲಗುಂದದ ಡಾನ್ ಬಂದ. ಏ ಸಂಚಿಕೊಂಡು ಬಂದ. ಬಲಕ್ಕ ಬಲಕ್ಕ ಆಸನ್ನ ಬರವರಿ ನಂಬರ್ 202 ಚಾಮುಂಡಿ ಎಕ್ಸ್ಪ್ರೆಸ್ ಬಂದ. ಅಲ್ಲ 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 ಅಲ್ಲ, ನಡುವೆ ಬಂದ. ಆನಗಲ್ಲಿನ ಮಹಾರಾಜ 171 ಬಂದ ಬಂದ. ಹಿಂದೂಸ್ತಾನ್ ಎಕ್ಸ್ಪ್ರೆಸ್, ಸಿದ್ದಾಪುರದ ಹಿಂದೂಸ್ತಾನ್ ಎಕ್ಸ್ಪ್ರೆಸ್ ತಂಡ. ಬಲಕ್ಕ ಬಲಕ್ಕ ನಂಬರ್ 137. 115, 115, 207 ಶಿವನಂದಿ ಬಿ ಹೌದಲ್ಲ ಹಬ್ಬ. ಅಲ ಉಡಾಳ ಶಿವನಂದಿ. ಹೌದು ಬಂದ. ಎಲ್ಲ ಸರಿ ತಕೊಂಡು ಈಗ ಬಿಟ್ರು, ಈಗ ಶಾಣೆ ಆದ್ರ ಹೊಂಟಾನ. ಚಾಡ್ಗುಪ್ಪಿಯ ಸೈಕು 200 ಬಂದ. ಬಂದ. ಸಂದೀಪಣ್ಣನ ಸವಿ ನೆನಪಿಗಾಗಿ 134 ಬಲಕ್ಕ ಬಲಕ್ಕ 134 ಬಲಕ್ಕ. ನಂಬರ್ 99 ಬಂದ. 99. ಹೌದು, 99 99 ನಮ್ಮ 90 ನಾವು 99 ಬಂದ. 90 ಬಿ ಅಲ್ಲ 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 ಅಲ್ಲ. 9. ಹೌದು, ಮೈಸೂರು ಹುಲಿ ಸವಿ ನೆನಪಿಗಾಗಿ ಬಂದ. ನಡುವ ಬಂದ, ನಡುವ ಬಂದ. ಹೇರೂರಿನ ಆದಿಶೇಷ ನಂಬರ್ 52 ಬಂದ. ನಡುವ ಬಂದ ಬಂದ ನಡುವ ಬಂದ. ಎಡಕ್ಕೆ ಬಂದ ಎಬಸವನ್ನ ಎಡಕ್ಕದನ. 217 ಕೊಪ್ಪುರ್ಷಿ ಕೊಪ್ಪಳ ಅಯೋಧ್ಯೆ ಎಕ್ಸ್ಪ್ರೆಸ್ ಬಂದ. ನಡುವ ಬಂದ, ನಡುವ ಲಾಲಾ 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 ಹಳ್ಳಿ ಸರ್ದಾರ ಬಂದ ಮೂರನೇ ಬಾರಿ 21. ಹೌದು, ಮರದ್ದೆ ಹಂಗ ಬರ್ಲಿ. ಆನಗಲ್ಲಿನ ಮಣಿಕಂಠ ಕಮಿಟಿಯರು ಹುಷಾರಿ ಬಂದ, ಕಮಿಟಿಯರು ಹುಷಾರಿ, ಕಮಿಟಿಯರು ಹುಷಾರಿ, ಅಭಿ ಅಭಿ ಹುಷಾರಿ ಬಂದ ಬಂದ ನಡುವ ಬಂದ ಆನಗಲ್ಲಿನ ನಂಬರ್ 217 ಅಯೋಧ್ಯ. ಬೋಲೋ ಶ್ರೀ ರಾಮಚಂದ್ರ ಕಿ. ಬಿಡ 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 ಬಿಡ. ಹೋಲಿ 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 ಹೋಲಿ, ಇಲ್ಲೇ ನಿಂತ ತಡಿಪ. ಏ ಕೈ ಬಿಡ್ರಿ, ಕೈ ಬಿಡ್ರಿ, ಕೈ ಬಿಡ್ರಿ, ಏನಿಲ್ಲ ಮಾಡಬಾರ್ದು, ಕಡ್ದರ ಎಳಿಬೇಕು. ಬಂಡ ಅಲ ನಡುವ ಬಂಡ 148 ಬಂಡ. ಅಲ ನಡುವ ಫಸ್ಟಿಗೆ ನಿಧಾನಕ್ಕೆ ಹೋಗ್ತಾನ, ಆಮೇಲೆ ಸ್ಪೀಡ್ ಹೋಗ್ತಾನ ನೋಡಿ, ಹೆಂಗ್ ಸ್ಪೀಡ್ ಹಾಕನ. ಹೌದಾ? ಅವತಲೆ ಹಾಕ ಜಾಲಿ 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 ಓಡಿ ಬಂತು ಜಾಲಿ. ನಡುವ ಬಂಡ ನಡುವ ಹುಬ್ಬಳ್ಳಿಯ ಹುಲಿ. ಕಮಿಟಿಯರು ಹುಷಾರಿ, ನೀವು ಹಗ್ಗ ಎಳೆಯೋರು ಹುಷಾರಿ. ಬಂದಿದ್ದ ಒಮ್ಮೆಗೆ ಹೊತ್ತ ಬಿಡ್ತದ. ಹಾ, ಹಗರ್ಕ ನಾ ಹೇಳೇನ್ ನಿಮಗ. ಹಾ, ಹಗರ್ಕ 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 ಬಂಡ ಸರಿಲೈತಿ ಸರಿಲೈತಿ. ಹೌದು, ಬಂಡ ಬಂಡ ನಡುವ ಬಂಡ ನಡುವ ಬಂಡ. ಅನಾಥ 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 ಬಲಕ್ಕ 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 ಓರ್ ಬರ್ಲಿ ಬಂಡ ನಡುವ ಬಂಡ. ಹಳೇ ಗಿಡನೂರಿನ ಭೀಮಾ ಬಂಡ. ಒಂದ ಕೊಡೈತಿ, ಒಂದ ಕೊಡೈತಿ, ಒಂದ್ ಮಕ್ಕೊಂಡೈತಿ, ಒಂದ್ ಎದ್ದತಿ. ಆ ನಡುವ ಹೊಂಟ ನಂಬರ್ 143 ಬಂಡ. ನಡುವಾದನ ನಡುವಾದನ 100 ಬಂಡ. ನಡುವ ಬಂಡ ನಡುವ ಬಂಡ ನಡುವಾದನ ನಡುವಾದನ ನಂಬರ್ 18 ನಡುವ ಬಂಡ ಬಂಡ 223 ಬಳಗೆಯ ಬಂದ ಬಳಗೆಯ ಶ್ರೀ ಹಿರೇಹಳ್ಳಿಯ ಮೈಸೂರು ಹುಲಿ ಬಂದ. ಅಲ್ಲ ಅಲ್ಲ ಅಲ್ಲ, ಅಲ್ಲ, ನಡುವ ಬಂದ ಬಂದ. ಎಡಕ್ಕೆ ಬರ್ತಾನ, ಎಡಕ್ಕೆ ಬರ್ತಾನ. ಕಮಿಟಿಯರ್ ಹುಷಾರಿ. ಅಲ್ಲೇ ತಿರುಗಿನ ಒಂದ್ ರೌಂಡ್, ಮತ್ತೊಂದ್ ರೌಂಡ್ ಹಳದಿ ಅಂಗಿ ಒಂದು ಹುಡುಕಾಡ್ತಾನ. ಕಮಿಟಿಯರ್ ಹುಷಾರಿ. ಇಲ್ಲೇ ರೌಂಡ್ ಹೊಡೆಯಕತ್ತಾನ, ಇನ್ನೊಂದ್ ರೌಂಡ್ ಹೊಡೆದ ಎಲ್ಲಿ ತಲೆ ತಿರುಗಿಸೋತಾನ ಅನ್ನೋ ಹೆದರಿಕೆ. ಮತ್ತ ಬಂದ, ಎಡಕ್ಕೆ ಬಂದ, ಎಡಕ್ಕ ಸರ್ಕಾರ ಎಡಕ್ಕ ಎಡಕ್ಕ ಎಡಕ್ಕ. 233 ಎಬಿಸಿ ತೋರ್ಸು. ಎಬ್ಸವಲ್ಲ ಅವ್ನ್ ಹೇಳವಲ್ದು. 233 ಎಡಕ್ಕ ಎಡಕ್ ಬಂದ. ಸಂದೀಪಣ್ಣನ ಸವಿ ನೆನಪಿಗಾಗಿ 134 ಬಲಕ್ಕ ಬಂದ. ನಂಬರ್ 17. ಹೌದು, ಬಂದ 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 ಬಂದ. ಅಲ್ಲ, ನಡುವ ಬಂದ, ನಡುವ ಬಂದ, ನಡುವದನ ಎಡಕ್ಕದನ ಎಡಕ್ಕ ಬಂದ ಬಂದ. ಅಲ್ಲ, ಬಂದ. ಕೋಡಿ ಹಳ್ಳಿಯ ಎಸ್ಕೇಡ ಬಿಡ್ರಿ ಬಂದ. ಕಮಿಟಿಯರ ಹುಷಾರಿ, ಕಮಿಟಿಯರ ಹುಷಾರಿ, ಕಮಿಟಿಯರ ಹುಷಾರಿ. ಶಾಟ್ ಶಾಟ್ ಹೆಂಗ್ ಹೊಡಿತಾರ ನೋಡಲ್ಲಿ. ಹೌದಲೆ ಹಬ್ಬ. ಹೌದು, ಕೊಂಡೋಜಿಯ ನಾಯಕರ ಹುಲಿ. ಆ ನಡುವ ಹೊಂಡೇರಿಯ ಚಾಮುಂಡಿ ಎಕ್ಸ್ಪ್ರೆಸ್ ಬಂದ. ಅಲ್ಲ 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 ಅಲ್ಲ, ನಡುವ ಬಂದ. 202 ಆಕಾರದಾಗ ಅದಾನ. ಬಂಬರಡಿಯ ಹಿಟ್ಲರ್ ಅಡ್ಡಿಲ್ಲ, ಬಾರಿ ಇಟ್ರಿ ಹೆಸರು. ಏ ಬಾರಿ.
ಹಬ್ಬ ಎದ್ದು ಗಪ್ ಮಾಡಿ ಹೋಗಿರಿ. ನೀವು ಮಾತಾಡ ಯಾವಾಗ ಹಬ್ಬ ಮಾಡಿದ್ದೀರಿ? ಅಲ್ಲಿಂದ ಭಿಕ್ಷೆ ಮಾಡ್ಬೇಕು.
ಎರಡನೇ ಬಾರಿ ಹೊಂಬರಡಿ ಹಿಟ್ಲರ್ ಊರ್ ಬಿಟ್ಟು ಹೊರ ಹೋಗಿತ್ತಂತ ಈಗ ಹಿಡ್ಕೊಂಡ್ ಬಂದಾರ, ಹೌದಲ್ಲ? ನನಗ್ ಗೊತ್ತಿತ್ತು ನೀವು ಲೇಟ್ ಆಗಿ ಬರತ್ತೇನ. ಬಂದ 210. ಅಲ್ಲ, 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 ಜರ್ಸಿ ಜರ್ಸಿ ಎರಡು. ಹೌದು, ಬಂದ ಬಂದ. ತಕೋ, ಸರಿ ತಕೋ ನೀನ. ಬಂದ, ಅಲ್ಲ, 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 ನಡುವ ಬಂದ, ನಡುವ ಅದಾನ. 207 ಶಿವನಂದಿ ಬಿ ಹೌದಲ್ಲ ಹಬ್ಬ. ಅಲ್ಲ, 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 ಉಡಾಳ ಶಿವನಂದಿ ಬಂದ. ಈ ನಡುವ ಬಂದ. 100, 115, 115. ಬರೀ ನಂಬರ್ ಇಲ್ಲ ಇಲ್ಲ, ಅದಕ್ಕೆ ಬಹುಮಾನ ಬ್ಯಾಡಂತ ಹಂಗ ಬಿಡ್ತಾರಂತ ಖುಷಿಗೆ ಭಟ್ರ. ಹಾ ಹಾ, ಈ ಊರು ಯಾರಾದ್ರೂ ಇಲ್ಲ. ಅವತಲೆ ಹುಲಿಯ, ಅವತಿನ ಹಬ್ಬ ಯಾವತ್ರಿ ಅವನ ಅವತಲೆ ಹಬ್ಬ, ಅವತಲೆ ಹೌದಿಲ್ಲ, ಆರಾಧ್ಯ ಹೆಸರು ಯಾವತ್ತೇನ ಹಾರಾಡಕತ್ತೋಡದು ಹೌದಾ? ಬೇಗೂರು ಗ್ರಾಮದ ಹೋರಿ ಬಣ್ಣ ಕಾಳಿಕಾಯ ಕರ್ಣ ಲೋಮಾನ ಹೋಗಿ ಮುಂದ್ಕೊಯ್ಯು ಅದನ್ನ. ಬಣ್ಣ ಅಲಲಲಲಲಲಲಲ, ಬಲಕ್ಕ ಬಲಕ್ಕ.